ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಿಮಗೆ ನನ್ನ ನಮಸ್ಕಾರಗಳು. ನೀವು ವಿಡಿಯೋ ನೋಡ್ತಿರ್ಬೋದು ಅಥವಾ ತಮ್ಮೇಲೆ ನೋಡ್ತಿರ್ಬೋದು. ಓದುವ ವಿದ್ಯಾರ್ಥಿಗಳು ನಿಮಗೆ ನಿಮ್ಮ ಮನೆಯಲ್ಲಿ, ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಗೊತ್ತಿರ್ಬೋದು. ಅವರಿಗೆ ಈ ವಿಡಿಯೋಗಳನ್ನು ಶೇರ್ ಮಾಡಿ, ಅವರ ಓದಿಗೆ ಅನುಕೂಲವಾಗುತ್ತದೆ.
Hi friends, ಇವತ್ತಿನ ವಿಷಯ ಏಕವಚನ ಬಹುವಚನ. ಉದಾಹರಣೆಗಳಷ್ಟು ಹೇಳ್ತೀನಿ ಸ್ನೇಹಿತರೆ. ಪುಸ್ತಕ ಪುಸ್ತಕಗಳು, ದೊರೆ ದೊರೆಗಳು, ಕೆರೆ ಕೆರೆಗಳು, ಎತ್ತು ಎತ್ತುಗಳು, ಋಷಿ ಋಷಿಗಳು, ಮನೆ ಮನೆಗಳು, ಮರ ಮರಗಳು, ಕಣ್ಣು ಕಣ್ಣುಗಳು, ಪತ್ರಿಕೆ ಪತ್ರಿಕೆಗಳು, ಅರಸ ಅರಸರು, ಮಿತ್ರ ಮಿತ್ರರು, ಗಂಡಸು ಗಂಡಸರು, ಮುದುಕ ಮುದುಕರು, ಅಗಸ ಅಗಸರು, ಗೆಳತಿ ಗೆಳತಿಯರು, ನಾಯಕ ನಾಯಕರು, ಗೆಳೆಯ ಗೆಳೆಯರು, ಅತ್ತೆ ಅತ್ತೆಯರು, ಅರಸಿ ಅರಸಿಯರು, ಪುರುಷ ಪುರುಷರುಗಳು, ಸ್ತ್ರೀ ಸ್ತ್ರೀಯರು, ವಿದ್ವಾಂಸ ವಿದ್ವಾಂಸರು, ಹೆಂಗಸು ಹೆಂಗಸರು, ಅಣ್ಣ ಅಣ್ಣಂದಿರು, ಮಾವ ಮಾವಂದಿರು, ಅಕ್ಕ ಅಕ್ಕಂದಿರು, ಭಾವ ಭಾವಂದಿರು, ಸೊಸೆ ಸೊಸೆಯಂದಿರು, ಅದು ಅವು, ನೀನು ನೀವು, ನಾನು ನಾವು, ಚಿಕ್ಕದು ಚಿಕ್ಕವು, ದೊಡ್ಡದು ದೊಡ್ಡವು, ಮೂರು ಮೂವರು, ನಾಲ್ಕು ನಾಲ್ವರು. ನೋಡಿ ಸ್ನೇಹಿತರೆ, ಇವೆಲ್ಲವುಗಳು ಏಕವಚನ ಬಹುವಚನ. ಬಹುವಚನ ಹೆಚ್ಚಾನು ಹೆಚ್ಚಾಗಿ ಗಳು ಅಂತ ಹೇಳಿ ಬರ್ತಾವ್ರಿ. ಇದನ್ನಷ್ಟು ಟ್ರಿಕ್ ಅಂತ ನೆನಪಿಟ್ಕೊಳ್ರಿ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಸ್ನೇಹಿತರೆ. ಇನ್ನು ಮುಂದಿನ ವಿಷಯ ಸಮಾನಾರ್ಥಕ ಪದಗಳು. ಒಂದು ಶಬ್ದಕ್ಕೆ ಸಮಾನವಾದ ಅರ್ಥವನ್ನು ಕೊಡುವ ಮತ್ತೊಂದು ಶಬ್ದಕ್ಕೆ ಸಮಾನಾರ್ಥಕ ಪದ ಎನ್ನುವರು. ಉದಾಹರಣೆಗೆ ಕಾಯಕ, ಕೆಲಸ, ಉದ್ಯೋಗ, ಕಸಬು, ಊಳಿಗ, ದುಡಿಮೆ. ನೋಡ್ರಿ, ಒಂದೇ ಶಬ್ದ, ಅದಕ್ಕೆ ಅರ್ಥಗಳು ನಾನಾ ಥರ ಇರೋದಕ್ಕೆ ಸಮಾನಾರ್ಥಕ ಅಂತಾರೆ. ತಂಡ, ಪಕ್ಷ, ಬಣ, ಗುಂಪು, ಪಡೆ, ದಳ, ಹಿಂಡು, ಸಮೂಹ, ಪದ್ಮ, ಕಮಲ, ತಾವರೆ, ಅರವಿಂದ, ವನಜ, ಸರೋಜ.
ಭಾಷೆ, ಮಾತು, ನುಡಿ, ವಚನ, ಆಣೆ, ಪ್ರತಿಜ್ಞೆ, ನಂಬಿಗೆಯ ನುಡಿ, ಬೆಂಬಲದ ವಚನ. ಪತ್ರ, ಓಲೆ, ಕಾಗದ. ಉಚಿತ, ಶುಲ್ಕರಹಿತ, ಪುಕ್ಕಟೆ, ಬಿಟ್ಟಿ. ತುರ್ತು, ಬೇಗನೆ, ಜರೂರು, ಅತ್ಯವಶ್ಯ, ಅತ್ಯಗತ್ಯ, ಅವಸರ, ಅವಶ್ಯಕ. ಶುಲ್ಕ, ಫೀಜು, ರುಸುಮು, ಸಂಬಳ, ವೇತನ, ಪ್ರತಿಫಲ. ತೀರ್ಪು, ಉತ್ತರ, ತೀರ್ಮಾನ, ನಿರ್ಣಯ. ಸಮಾನತೆ, ಒಂದೇ ರೀತಿ, ವ್ಯತ್ಯಾಸವಿಲ್ಲದ, ಸಮಾನ, ಸರಿಸಮ. ಸ್ಮರಣೆ, ನೆನಪು, ಜ್ಞಾಪಕ, ಬಾಯಿಪಾಠ. ಸ್ಫೂರ್ತಿ, ಪ್ರೇರಣೆ, ಪ್ರಚೋದಿಸುವ, ಪುಲಾಯಿಸು, ಒತ್ತಾಸೆ ಕೊಡು, ಉತ್ತೇಜಿಸು, ಉಬ್ಬಿಸು. ಕ್ರೋಧ, ಕೋಪ, ಸಿಟ್ಟು. ಯುದ್ಧ, ಸಮರ, ರಣರಂಗ, ಸಂಗ್ರಾಮ, ಕಾಳಗ, ಸೆಣಸಾಟ, ಹಣಾಹಣಿ. ಭೂಮಿ, ಇಳೆ, ಮಣ್ಣು, ಭೂರಮೆ, ಭೂಭಾಗ. ಪುಸ್ತಕ, ಸಂಪುಟ, ಹೊತ್ತಿಗೆ, ಗ್ರಂಥ. ಆಕಾಶ, ಗಗನ, ಮುಗಿಲು, ವ್ಯೋಮ, ಬಾನು, ಅಂತರಿಕ್ಷ, ಅಂಬರ. ಚಂದ್ರ, ತಿಂಗಳು, ಶಶಿ. ನಕ್ಷತ್ರ, ತಾರೆ, ಚುಕ್ಕಿ. ಕಾಡು, ಅರಣ್ಯ, ವನ, ಅಡವಿ, ಬನ. ಸುದ್ದಿ, ಸಮಾಚಾರ, ಸಂಗತಿ, ವೃತ್ತಾಂಶ, ಸಂದೇಶ, ವಾರ್ತೆ. ಜ್ಞಾನ, ಅರಿವು, ತಿಳುವಳಿಕೆ, ಪಾಂಡಿತ್ಯ, ಪ್ರಜ್ಞೆ, ವಿದ್ಯೆ, ಬುದ್ಧಿ. ಸಂರಕ್ಷಣೆ, ರಕ್ಷಣೆ, ಉಳಿಸು, ಉದ್ಧರಿಸು, ರಕ್ಷಿಸು, ಸಂಭಾಳಿಸು, ಕಾಪಾಡು. ಇವು ನಾವು ಒಂದಿಷ್ಟು ಶಬ್ದಗಳನ್ನು ದಿನನಿತ್ಯ ಬಳಕೆಯಲ್ಲೇ ಇರ್ತಾವ್ರಿ ಇವು ಸಮಾನಾರ್ಥಕ ಪದಗಳು. ಗಮನಿಸಿದಾಗ ಗೊತ್ತಾಗತ್ತೆ ಸ್ನೇಹಿತರೆ. ಮುಂದಿನದಾಗಿ ವಿರುದ್ಧಾರ್ಥಕ ಪದಗಳು. ಒಂದು ಶಬ್ದಕ್ಕೆ ವಿರುದ್ಧವಾದ ಅರ್ಥವನ್ನು ನೀಡುವ ಶಬ್ದ ವಿರುದ್ಧಾರ್ಥಕ ಪದಗಳು ಎನ್ನುವರು ಶಬ್ದಗಳಿಗೆ. ವಿರುದ್ಧಾರ್ಥಕ ಶಬ್ದಗಳನ್ನು ನಿರ್ಧರಿಸುವಾಗ ಕನ್ನಡ ಭಾಷೆಯ ಪದಗಳಿಗೆ ಕನ್ನಡ ಭಾಷೆ ಹಾಗೂ ಸಂಸ್ಕೃತ ಭಾಷೆಯ ಪದಗಳಿಗೆ ಸಂಸ್ಕೃತ ಭಾಷೆಯ ಶಬ್ದಗಳೇ ಇರಬೇಕು. ವಿರುದ್ಧಾರ್ಥಕ ಪದಗಳ ಅಂದ್ರೆ ತುಂಬಾ ಸುಲಭ. ಒಂದು ಶಬ್ದ ಅಥವಾ ಪದಕ್ಕಿರುವ ಇನ್ನೊಂದು ವಿರುದ್ಧ ಪದನ ವಿರುದ್ಧಾರ್ಥಕ ಪದ. ಸಮಾನತೆ, ಅಸಮಾನತೆ, ಅರ್ಹ, ಅನರ್ಹ, ಅವಶ್ಯ, ಅನಾವಶ್ಯ, ಅಕ್ಷರಸ್ಥ, ಅನಕ್ಷರಸ್ಥ, ಅತಿವೃಷ್ಟಿ, ಅನಾವೃಷ್ಟಿ, ಅನುಕೂಲ, ಅನಾನುಕೂಲ, ಗೌರವ, ಅಗೌರವ, ಕ್ಷಮ್ಯ, ಅಕ್ಷಮ್ಯ. ನಿಶ್ಚಿತ, ಅನಿಶ್ಚಿತ, ನೈತಿಕ, ಅನೈತಿಕ, ನ್ಯಾಯ, ಅನ್ಯಾಯ, ನಿರೀಕ್ಷಿತ, ಅನಿರೀಕ್ಷಿತ, ಪವಿತ್ರ, ಅಪವಿತ್ರ, ಪರಿಚಿತ, ಅಪರಿಚಿತ, ಮೂರ್ತ, ಅಮೂರ್ತ, ಮಂಗಳ, ಅಮಂಗಳ, ಯೋಗ್ಯ, ಅಯೋಗ್ಯ, ವೈಜ್ಞಾನಿಕ, ಅವೈಜ್ಞಾನಿಕ, ವಿಶ್ವಾಸ, ಅವಿಶ್ವಾಸ, ಸಮಾನ, ಅಸಮಾನ, ಶುದ್ಧ ಅಶುದ್ಧ, ಸಭ್ಯ ಅಸಭ್ಯ, ಸದೃಶ ಅಸದೃಶ, ಸಹಕಾರ ಅಸಹಕಾರ, ಸಾಧ್ಯ ಅಸಾಧ್ಯ, ಜ್ಞಾನಿ ಅಜ್ಞಾನಿ, ಸಹಜ ಅಸಹಜ, ಸಮ್ಮತಿ ಅಸಮ್ಮತಿ, ಲಿಖಿತ ಅಲಿಖಿತ, ಸಮಾಧಾನ ಅಸಮಾಧಾನ, ಹಿಂಸೆ ಅಹಿಂಸೆ, ಧೈರ್ಯ ಅಧೈರ್ಯ, ಉನ್ನತಿ ಅವನತಿ, ನಾಗರಿಕ ಅನಾಗರಿಕ, ಉದ್ಯೋಗ ನಿರುದ್ಯೋಗ, ಕೀರ್ತಿ ಅಪಕೀರ್ತಿ, ಕರುಣೆ ನಿಷ್ಕರುಣೆ, ಪ್ರಬಲ ದುರ್ಬಲ, ಭಯ ನಿರ್ಭಯ, ಶಬ್ದ ನಿಶ್ಶಬ್ದ, ಸರಸ ವಿರಸ, ಸ್ವರ ಅಪಸ್ವರ, ಖ್ಯಾತಿ ಅಪಖ್ಯಾತಿ, ಚಿಂತೆ ನಿಶ್ಚಿಂತೆ, ಜಯ ಅಪಜಯ, ಜೀವ ನಿರ್ಜೀವ, ದೋಷಿ ನಿರ್ದೋಷಿ, ಲಕ್ಷಣ ವಿಲಕ್ಷಣ, ಸುದೈವ ನಿರ್ದೈವ, ಹಾಸ್ಯ ಅಪಹಾಸ್ಯ, ಕನಸು ನನಸು, ದೂರ ಸಮೀಪ, ನಿಂದಿಸು ಸ್ತುತಿಸು, ಪರ ವಿರೋಧ, ಪುಣ್ಯ ಪಾಪ, ಬಡತನ ಸಿರಿತನ, ಸರಿ ತಪ್ಪು, ಸಮ ಅಸಮ, ಸ್ವೀಕರಿಸು ತಿರಸ್ಕರಿಸು, ಸ್ವರ್ಗ ನರಕ, ಸಿಹಿ ಕಹಿ, ಸುಂದರ ಕುರೂಪಿ, ಜನನ ಮರಣ, ಗುಟ್ಟು ರಟ್ಟು, ಜಾಣ ದಡ್ಡ, ತೆಗಳಿಕೆ ಹೊಗಳಿಕೆ, ತಂಪು ಬಿಸಿ, ತಾತ್ಕಾಲಿಕ ಶಾಶ್ವತ, ಭಯ ನಿರ್ಭಯ, ಲಾಭ ನಷ್ಟ, ಹಗಲು ರಾತ್ರಿ, ಹಿಗ್ಗು ಕುಗ್ಗು, ಹೆಚ್ಚು ಕಡಿಮೆ, ಉತ್ತರ ದಕ್ಷಿಣ, ದೂರ ಹತ್ತಿರ, ಎಡ ಬಲ, ಮೇಲೆ ಕೆಳಗೆ, ಹಿಂದೆ ಮುಂದೆ, ಅಂದು ಇಂದು, ಆರಂಭ ಅಂತ್ಯ, ಪ್ರಾರಂಭ ಮುಕ್ತಾಯ, ಮುಸ್ಸಂಜೆ ಮುಂಜಾನೆ. ಈ ವಿಡಿಯೋ ಯಾರು ನೋಡ್ತಿದ್ದೀರಿ ನೋಡ್ರಿ, ನಿಮ್ಮ ಮನೆಯಲ್ಲಿ ಮೊರಾರ್ಜಿ ಓದ್ತಕ್ಕಂಥ ಹುಡುಗರು 8, 9, 10th ಅವ್ರಿಗೆ ಇವೆಲ್ಲ ತುಂಬ ಸರಳ ಆಗಿರ್ತಾವ್ರಿ. ಯಾರು ಕನ್ನಡ ಮೀಡಿಯಮ್ ಇರೋದಿಲ್ಲ ನೋಡ್ರಿ, ಅವ್ರಿಗೂ ವಿರುದ್ಧಾರ್ಥಕ ಪದಗಳು ಸರಳ ಇರ್ತಾವ್ರಿ. ಒಬ್ಬರು ಮತ್ತೊಬ್ರಿಗೆ ಶೇರ್ ಮಾಡಿರಿ, ಹೆಲ್ಪ್ ಮಾಡಿರಿ ಸ್ನೇಹಿತರೆ. ಮುಂದಿನದಾಗಿ ನಾನಾರ್ಥಕಗಳು. ಒಂದು ಶಬ್ದವು ಇತರ ಹಲವಾರು ಅರ್ಥಗಳನ್ನು ಸೂಚಿಸುವಂತಿದ್ದರೆ ಅದನ್ನು ನಾನಾರ್ಥಕ ಪದವೆಂದು ಕರೆಯುವರು. ಉದಾಹರಣೆಗೆ ದಂಡ ಶಿಕ್ಷೆ, ಕೋಲು ಸೈನ್ಯ, ದಳ ಸೈನ್ಯ, ಎಲೆ ಗುಂಪು, ಅಂಗ ಭಾಗ ದೇಹ, ಬಲ ಶಕ್ತಿ ಸೈನ್ಯ, ಹೊಳೆ ನದಿ ಮಿಂಚು, ಕಂದ ಮಗು ಪದ್ಯದ ವಿಧ, ಮುನಿ ಕೋಪ ಋಷಿ, ಭಾವ ಆಲೋಚನೆ ಅಕ್ಕನ ಗಂಡ, ಪಡೆ ಸೈನ್ಯ ಹೊಂದು, ಅರಿ ಶತ್ರು ತಿಳುವಳಿಕೆ, ಗುಡಿ ಮನೆ ದೇವಾಲಯ, ಕರಿ ಆನೆ ಕರೆಯುವಿಕೆ, ಅಡಿ ಅಳತೆ ಪಾದ, ಮಡಿ ಸಾವು ಶುದ್ಧವಾದದ್ದು, ಕಾಡು ಒಣ ಪೀಡಿಸು, ನೆರೆ ಪ್ರವಾಹ ಮುಪ್ಪು, ಕಲಿ ವೀರ ಅರಿತುಕೋ, ಫಲ ಹಣ್ಣು ಲಾಭ, ಬಿಂಬ ಕನ್ನಡಿ ಪ್ರತಿರೂಪ, ಕಿಮ್ಮತ್ತು ಬೆಲೆ ಗೌರವ, ಅರಸ ರಾಜ ಹುಡುಕು, ಗತಿ ಚಲನೆ ಸ್ಥಿತಿ. ಇವೆಲ್ಲವೂ ನಾನಾರ್ಥಕಗಳು ನೋಡಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಶಿಕ್ಷಣ ಕಲಿಯತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಉಪಯುಕ್ತ ಆಗಲಿ.
ಪುಸ್ತಕ ಹುಡುಕೋ ಸಮಯದಲ್ಲಿ ದಿಢೀರ್ನೆ ಸಿಗೋದಿಲ್ಲ. ಈ ವಿಡಿಯೋ ಇತ್ತಂದ್ರೆ ನಿಮಗೆ ಎಲ್ಲ ಸೀರಿಯಲಾಗಿ ಎಲ್ಲ ಇರ್ತವೆ. ನೋಡಿ, ಎಲ್ಲರೂ ಓದ್ಕೊಳ್ಳಿ, ಅನುಕೂಲ ಮಾಡ್ಕೊಳ್ಳಿ ಸ್ನೇಹಿತರೆ. Thank you.
ವಿಡಿಯೋವನ್ನು ವೀಕ್ಷಿಸಿದಂಥ ಸ್ಟೂಡೆಂಟ್ಸ್ ಅಥವಾ ಪೇರೆಂಟ್ಸ್ ಆಗಿರ್ಬೋದು, ನಿಮಗೆ ಉಪಯುಕ್ತ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮಗೆ ಬೇರೆ ವಿಷಯದ ಮೇಲೆ ವಿಡಿಯೋ ಬೇಕಾದರೆ ನನಗೆ ಈ ವಿಷಯದ ಮೇಲೆ ವಿಡಿಯೋ ಮಾಡಿ ಹಾಕಿ ಸರ್ ಅಂತ ಕಮೆಂಟ್ ಮಾಡಿ. ನಾ ಆ ವಿಡಿಯೋ ತಪ್ಪದೆ ಮಾಡಿ ಹಾಕ್ತೀನಿ. ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು.